ಸ್ವಾತಂತ್ರ್ಯೋತ್ಸವ, ಗಣೇಶ ಚತುರ್ಥಿಯ ಪ್ರಯುಕ್ತ ನೈಋತ್ಯ ರೈಲ್ವೆ ಬೆಂಗಳೂರಿನಿಂದ ಮಡಗಾಂವ್ ಮತ್ತು ಬೆಳಗಾವಿಗೆ ವಿಶೇಷ ರೈಲುಗಳ ಸಂಚಾರ ಆರಂಭಿಸಲಿದೆ. ಯಶವಂತಪುರ ಮಡಗಾಂವ್ ಯಶವಂತಪುರ ವಿಶೇಷ ಎಕ್ಸ್‌ಪ್ರೆಸ್ ರೈಲು ಆಗಸ್ಟ್ ಹದಿನಾಲ್ಕು ರಂದು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಯಶವಂತಪುರದಿಂದ ಹೊರಡಲಿದೆ. ಆಗಸ್ಟ್ ಹದಿನೈದು ರಂದು ಸಂಜೆ ಆರು ಐವತ್ತಕ್ಕೆ ಮಡಗಾಂವ್ ತಲುಪಲಿದೆ. ಆಗಸ್ಟ್ ಹದಿನೇಳು ರಂದು ರಾತ್ರಿ ಹತ್ತು ಹದಿನೈದಕ್ಕೆ ಮಡಗಾಂವ್ನಿಂದ ಹೊರಟು ಮರುದಿನ ಸಂಜೆ ನಾಲ್ಕು ಮೂವತ್ತಕ್ಕೆ ಯಶವಂತಪುರ ತಲುಪಲಿದೆ. ಎಸ್‌ಎಂವಿಟಿ ಬೆಂಗಳೂರು ಬೆಳಗಾವಿ ಎಸ್‌ಎಂವಿಟಿ ಬೆಂಗಳೂರು ವಿಶೇಷ ಎಕ್ಸ್‌ಪ್ರೆಸ್ ರೈಲು ಆಗಸ್ಟ್ ಇಪ್ಪತ್ತೆರಡು ರಂದು ಸಂಜೆ ಏಳಕ್ಕೆ ಎಸ್‌ಎಂವಿಟಿಯಿಂದ ಹೊರಡಲಿದೆ. ಮರುದಿನ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಬೆಳಗಾವಿ ತಲುಪಲಿದೆ. ಆಗಸ್ಟ್ ಇಪ್ಪತ್ಮೂರು ರಂದು ಸಂಜೆ ಐದು ಮೂವತ್ತಕ್ಕೆ ಬೆಳಗಾವಿಯಿಂದ ಹೊರಟು ಮರುದಿನ ಬೆಳಿಗ್ಗೆ ಐದಕ್ಕೆ ಎಸ್‌ಎಂವಿಟಿ ತಲುಪಲಿದೆ. ಇನ್ನೊಂದು ರೈಲು ಆಗಸ್ಟ್ ಇಪ್ಪತ್ತಾರು ರಂದು ಸಂಜೆ ಏಳಕ್ಕೆ ಎಸ್‌ಎಂವಿಟಿಯಿಂದ ಹೊರಟು ಮರುದಿನ ಬೆಳಿಗ್ಗೆ ಎಂಟು ಇಪ್ಪತ್ತೈದಕ್ಕೆ ಬೆಳಗಾವಿ ತಲುಪಲಿದೆ. ಬೆಳಗಾವಿಯಿಂದ ಆಗಸ್ಟ್ ಇಪ್ಪತ್ತೇಳು ರಂದು ಸಂಜೆ ಐದು ಮೂವತ್ತಕ್ಕೆ ಹೊರಟು ಮರುದಿನ ಬೆಳಿಗ್ಗೆ ಐದಕ್ಕೆ ಎಸ್‌ಎಂವಿಟಿ ತಲುಪಲಿದೆ.